ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದು ಕಮತಗಿಯ ಶ್ರೀ ಶಿವಗೌರಿ ಕೇತೇಶ್ವರ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವವನ್ನು ಆಚರಿಸಲಾಯಿತು. ಕಾರ್ತಿಕೋತ್ಸವದಲ್ಲಿ ಕಮತಗಿಯ ಸಮಸ್ತ ಮೇಧಾರ ಸಮಾಜದ ಗುರು ಹಿರಿಯರು, ತಾಯಂದಿರು ಎಲ್ಲರೂ ಶ್ರೀ ಕೇತೇಶ್ವರನ ಕಾರ್ತಿಕವನ್ನು ಆಚರಿಸಿದರು. ದೀಪೋತ್ಸವವನ್ನು ಹಚ್ಚುವ ಮುಖಾಂತರ ಕಾರ್ತಿಕವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಕಮತಗಿಯ ಸಮಸ್ತ ಮೇಧಾರ ಸಮಾಜದ ಗುರು ಹಿರಿಯರು ಶ್ರೀ ಶಿವಶರಣ ಮೇಧಾರ ಕೈತಯ್ಯನವರ ಗಿರಿಜನಾಂಗದ ಅಭಿವೃದ್ಧಿ ಸಂಘದ ವತಿಯಿಂದ ಕೇತೇಶ್ವರನಿಗೆ ಕಾರ್ತಿಕ ಉತ್ಸವವನ್ನು ಆಚರಿಸಲಾಯಿತು. ಎಲ್ಲರೂ ಸೇರಿ ದೀಪವನ್ನು ಬೆಳಗಿಸುವುದರ ಮುಖಾಂತರ ಕಾರ್ತಿಕೋತ್ಸವವನ್ನು ಆಚರಿಸಿದರು. ಅಲ್ಲಿ ಸಮಾಜದ ಹಿರಿಯರಾದ ಮಲ್ಲಪ್ಪ ಮೇಧ, ರಾಮಣ್ಣ ಮೇಧ, ಸದಾಶಿವ ಮೇಧ, ದಾನಪ್ಪ ಮೇಧ, ಶಿವಾನಂದ ಮೇಧಾರ್, ಇನ್ನೂ ಹಲವು ಗಣ್ಯರು ಸೇರಿ ಶ್ರೀ ಶಿವಗೌರಿ ಕೇತೇಶ್ವರನ ಕಾರ್ತಿಕೋತ್ಸವವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಸೆರೆ ಹಿಡಿರ್ತಕ್ಕಂಥ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಶ್ರೀ ಶಿವಗೌರಿ ಕೇತೇಶ್ವರ ದೇವಸ್ಥಾನದ ಅರ್ಚಕರಾದ ಶ್ರೀ ವೇದಮೂರ್ತಿ ವೀರೇಶ್ವರ ಶಾಸ್ತ್ರಿಗಳ ಉಪಸ್ಥಿತಿಯಲ್ಲಿ ಶ್ರೀ ಶಿವಗೌರಿ ಕೇತೇಶ್ವರನ ಕಾರ್ತಿಕೋತ್ಸವವನ್ನು ಆಚರಿಸಲಾಯಿತು. ಈ ಆಚರಣೆಯಲ್ಲಿ ಸಮಸ್ತ ಕಮತಗಿಯ ಮೇಧಾರ ಸಮಾಜದ ಹಿರಿಯರು, ತಾಯಂದಿರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ ಶ್ರೀ ಶಿವಗೌರಿ ಕೇತೇಶ್ವರನ ಕಾರ್ತಿಕೋತ್ಸವವನ್ನು ಆಚರಿಸಿದರು. ಆ ಸಂಭ್ರಮದ ಸಂಕ್ಷಿಪ್ತ ವಿಡಿಯೋ ನಿಮಗಾಗಿ ಪ್ರಸ್ತುತಪಡಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.